ಈ ಮನೋರಂಜನ್ ಅನ್ನುವಂಥ ವ್ಯಕ್ತಿ, he was handling IT cell of Mister Pratap Simha. 2024 ಚುನಾವಣೆ ಹೆಂಗ್ ನಡೆಸಬೇಕು ಅನ್ನುವಂಥದ್ದು ಈಗಾಗಲೇ ಅವ್ರು ತೀರ್ಮಾನ ಮಾಡಿದ್ದಾರೆ. ಅದರದೊಂದು ಸ್ಯಾಂಪಲ್ ಇದು. ಈ 6 ಜನದ ಪೈಕಿ ಯಾರಾದ್ರೂ ಒಬ್ಬ ಮುಸ್ಲಿಂ ಇದ್ದಿದ್ರೆ ನಿಮ್ಮ ರಿಯಾಕ್ಷನ್ ಹೆಂಗಿರ್ತಿತ್ತು? ಈ ಮನೋರಂಜನ್ ಮತ್ತೆ ಶರ್ಮಾ ಅವರನ್ನ ನೀವು ಅಮಿತ್ ಶಾ ಅವ್ರ ಜೊತೆ ಭೇಟಿ ಮಾಡಿಸಿದ್ದೀರಾ, RSS ಮುಖಂಡರ ಜೊತೆ ನೀವು ಸಭೆ ಮಾಡಿದ್ದೀರಾ. ಮಾತೆತ್ತಿರೆ ಸಣ್ಣ ಸಣ್ಣ ವಿಚಾರಗಳಿಗೆಲ್ಲ ಟ್ವೀಟ್ ಮೂಲಕ, ಫೇಸ್ಬುಕ್ ಲೈವ್ ಮೂಲಕ ಮಾಧ್ಯಮಗಳ ಮುಂದೆ ಬಂದು ಅಬ್ಬರಿಸ್ತಾ ಇದ್ರಿ, ಅರ್ಚ್ಕತಾ ಇದ್ರಿ. ಈ ವಿಚಾರಕ್ಕೆ ನಿಮ್ದು ಇನ್ವಾಲ್ವ್ಮೆಂಟ್ ಇದೆಯಾ ಇಲ್ವಾ? ನಾನು ಒಂದು 10 ಪ್ರಶ್ನೆಗಳನ್ನು ಲಿಸ್ಟ್ ಮಾಡಿದ್ದೀನಿ. ಅದನ್ನು ಮಾನ್ಯ ಪ್ರತಾಪ್ ಸಿಂಹರವ್ರಿಗೆ ಆಸ್ ವೆಲ್ ಆಸ್ BJP ಅವರಿಗೆ ಕೇಳುವಂಥದ್ದಕ್ಕೆ ಇಚ್ಛೆ ಪಡ್ತೀನಿ. ದಯಮಾಡಿ ಅವರ ಉತ್ತರವನ್ನು ಕೊಡಬೇಕು. ನಮಗಿರುವಂಥ ಮಾಹಿತಿ ಪ್ರಕಾರ ಈ ಮನೋರಂಜನ್ ಅನ್ನುವಂಥ ವ್ಯಕ್ತಿ, he was handling IT cell of Mister Pratap Simha. BJP IT cell ಅಂತ ಹೇಳ್ತಾ ಇಲ್ಲ ನಾನು, pratap simha ಅವರ IT cell, Twitter ಖಾತೆ ಇರ್ಬೋದು, ಫೇಸ್ಬುಕ್ ಲೈವ್ ಪ್ರೋಗ್ರಾಮ್ ಇರ್ಬೋದು, ವಾಟ್ಸಪ್ ಗ್ರೂಪಲ್ಲಿ ಮೆಸೇಜ್ ಕಳಿಸುವಂಥದ್ದು, ಒಂದಷ್ಟು ಒಂದು ಟೀಮ್ ಇಟ್ಕೊಂಡಿದ್ದಾರೆ pratap simha ಅವರು. ಆ ಟೀಮಲ್ಲಿ ಕೆಲಸ ಮಾಡುವಂಥ ಒಬ್ಬ ವ್ಯಕ್ತಿ ನಮಗೆ ಇರುವಂಥ ಮಾಹಿತಿ ಪ್ರಕಾರ, ಅಥೆಂಟಿಕೇಟೆಡ್ ಮಾಹಿತಿ ಪ್ರಕಾರ, ಈ ಮನೋರಂಜನ್, ಸಾಗರ್ ಶರ್ಮಾ ಮತ್ತೆ ಇನ್ನೊಬ್ರು ಝಾ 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 3 ಜನನು ಮೈಸೂರಲ್ಲಿ ಅವ್ರ ಕಚೇರಿನಲ್ಲಿ 3-4 ಬಾರಿ pratap simha ಅವ್ರ ಜೊತೆ ಮಾತುಕತೆ ಮಾಡಿದ್ದಾರೆ, ಸಭೆ ಮಾಡಿದ್ದಾರೆ ಅನ್ನುವಂಥದ್ದು ಇರುವಂಥ ಮಾಹಿತಿ. ಅಲ್ಲಿನ ಫುಟೇಜ್, CCTV footage ಇರ್ಬೋದು, ಬೇರೆ ಮಾಹಿತಿಗಳನ್ನು ಆಧಾರದ ಮೇರೆಗೆ ಪೊಲೀಸ್ ಇನ್ವೆಸ್ಟಿಗೇಷನ್ ಮಾಡಬೇಕು. ಪೊಲೀಸ್ನವರು ನಾವು ಹೇಳಿಕೆ ಕೊಟ್ಟ ನಂತರ ಅವರೊಂದಷ್ಟು ತನಿಖೆ ಮಾಡಿ ಅವರು ಇವತ್ತು ಹೇಳಿಕೆ ಕೊಟ್ಟಿದ್ದಾರೆ. ಮೈಸೂರಿಗೆ ಇವರು 3 ಜನರು ಬಂದು ಭೇಟಿ ಮಾಡಿದ್ದಾರೆ, ಮೀಟಿಂಗ್ಗಳು ಮಾಡಿದ್ದಾರೆ. ಎಲ್ಲಿ ಮೀಟಿಂಗ್ ಮಾಡಿದ್ದಾರೆ ಅನ್ನುವಂಥದ್ದು ಪೊಲೀಸ್ನವರು ಹೇಳ್ತಾ ಇಲ್ಲ. 100ಕ್ಕೆ 100ರಷ್ಟು pratap simha ಅವ್ರ ಜೊತೆ ಮೀಟಿಂಗನ್ನು ಮಾಡಿದ್ದಾರೆ ಅನ್ನುವಂಥದ್ದು ನಮ್ಮ ನೇರವಾದ ಆರೋಪ. pratap simha ಅವರಿಗೆ ಒಡನಾಟ ಇಲ್ಲದೇ ಇದ್ರೆ, pratap simha ಅವರಿಗೆ ಮನೋರಂಜನ್ ಅನ್ನೋ ವ್ಯಕ್ತಿ ಇಲ್ಲದೇ ಇದ್ರೆ, 3-4 ಬಾರಿ ಪಾರ್ಲಿಮೆಂಟ್ಗೆ ಹೋಗುವಂಥದಕ್ಕೆ ಅದೇ ವ್ಯಕ್ತಿಗೆ ಯಾಕೆ ಪಾಸ್ ಕೊಡ್ತಾರೆ ಇವರು? ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ರಾಜಕೀಯವಾಗಿ ಅಡ್ವಾಂಟೇಜ್ ತಗೊಳ್ಳುವಂಥದಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ಬಿಜೆಪಿಯವರು ನಿರಂತರವಾಗಿ ಚುನಾವಣೆ ಸಂದರ್ಭದಲ್ಲಿ ಮಾಡ್ತಾರೆ. ಅದು 2 ಬಾರಿ ಸಕ್ಸಸ್ ಆಗಿದ್ದಾರೆ. 2004 ಚುನಾವಣೆ ಹೆಂಗ್ ನಡೆಸಿದ್ರು, 2019 ಚುನಾವಣೆ ಹೆಂಗ್ ನಡೆಸಿದ್ರು, 2024 ಚುನಾವಣೆ ಹೆಂಗ್ ನಡೆಸಬೇಕು ಅನ್ನುವಂಥದ್ದು ಈಗಾಗಲೇ ಅವ್ರು ತೀರ್ಮಾನ ಮಾಡಿದ್ದಾರೆ. ಅದರದೊಂದು ಸ್ಯಾಂಪಲ್ ಇದು. ನಾನು ಒಂದು 10 ಪ್ರಶ್ನೆಗಳನ್ನು ಲಿಸ್ಟ್ ಮಾಡಿದ್ದೀನಿ. ಅದನ್ನು ಮಾನ್ಯ pratap simha ಆಸ್ ವೆಲ್ ಆಸ್ BJP ಅವರಿಗೆ ಕೇಳುವಂಥದ್ದಕ್ಕೆ ಇಚ್ಛೆ ಪಡ್ತೀನಿ. ದಯಮಾಡಿ ಅವರ ಉತ್ತರವನ್ನು ಕೊಡಬೇಕು.
ನಮಗೆ ಇರುವಂಥ ಮಾಹಿತಿ ಪ್ರಕಾರ ಒಂದಷ್ಟು ಪ್ರಶ್ನೆಗಳನ್ನು ನಾವು ಲಿಸ್ಟ್ ಮಾಡಿದ್ದೀವಿ. ಒಂದು, pratap simha ಅವರು ದಯಮಾಡಿ ತಾವು ಹೇಳಿ, ಈ ಮನೋರಂಜನ ವ್ಯಕ್ತಿ ಎಷ್ಟು ವರ್ಷದಿಂದ ಎಷ್ಟು ದಿನಗಳಿಂದ ನಿಮಗೆ ಪರಿಚಯ, ಅವ್ರ ತಂದೆ ಎಷ್ಟು ದಿವಸದಿಂದ ಪರಿಚಯ, ನಿಮ್ಮ IT ಸೆಲ್ಲಲ್ಲಿ ಅವರು ಕೆಲಸ ಮಾಡ್ತಾ ಇದ್ರ ಇಲ್ವಾ ಅನ್ನುವಂಥದ್ದು ನೇರವಾಗಿ ನಿಮ್ಮ ಉತ್ತರವನ್ನು ನಾವು ಬಯಸ್ತೀವಿ. ಇವ್ರ ತಂದೆಯವರು ನಿಮಗೆ ಎಲೆಕ್ಷನಲ್ಲಿ ಕೆಲಸ ಮಾಡಿದಾರ, ಎಲೆಕ್ಷನ್ಗೋಸ್ಕರನೇ ಕೆಲಸ ಮಾಡಿದಾರ? ಇವ್ರಿಗೂ ಮತ್ತೆ ನಿಮ್ಮ ತಂದೆಯವರು, ಇವ್ರ ತಂದೆಯವ್ರಿಗೂ ಇರುವಂಥ ಸಂಬಂಧವೇನು, ಎಷ್ಟು ದಿವಸ ನಿಮ್ಮ ಕಚೇರಿನಲ್ಲಿ ಅವರು ಕೆಲಸ ಮಾಡಿದ್ದಾರೆ ಅನ್ನುವಂಥದ್ದು ಒಂದಷ್ಟು ಮಾಹಿತಿನ ನಮಗೆ ಜನಸಾಮಾನ್ಯರಿಗೆ ಕೊಡುವಂಥ ಕೆಲಸವನ್ನು ಮಾಡಬೇಕು. ಆಮೇಲೆ ಬಹಳ ಸೀರಿಯಸ್ ಆದಂಥ ಒಂದು ಪ್ರಶ್ನೆಯನ್ನು ನಾವು ಕೇಳ್ತೀವಿ. ದಯಮಾಡಿ pratap simha, ಈ ಮನೋರಂಜನ್ ಮತ್ತೆ ಶರ್ಮಾ ಅವರನ್ನ ನೀವು ಅಮಿತ್ ಶಾ ಅವ್ರ ಜೊತೆ ಭೇಟಿ ಮಾಡಿಸಿದ್ದೀರಾ, RSS ಮುಖಂಡರ ಜೊತೆ ನೀವು ಸಭೆ ಮಾಡಿದ್ದೀರಾ, ಇವ್ರನ್ನ ಕರ್ಕೊಂಡೋಗಿ ಮಾಡಿದ್ರಿ, ಏನಕ್ಕೆ ಮಾಡಿದ್ರಿ, ಯಾವಾಗ ಮಾಡಿದ್ರಿ ಅನ್ನುವಂಥದ್ದು ಒಂದಷ್ಟು ಮಾಹಿತಿ ಬೇಕು. ಕಳೆದ 4 ತಿಂಗಳಲ್ಲಿ ನೀವು ಎಷ್ಟು ಸಭೆಗಳನ್ನ ನಿಮ್ಮ ಕಚೇರಿಗಳಲ್ಲಿ ಮಾಡಿದ್ದೀರಿ? ಅದಲ್ಲದೆ ಕೊಡಗಿನಲ್ಲಿ ಯಾವುದೋ ಒಂದು ರೆಸಾರ್ಟ್ ಅಲ್ಲಿ ನೀವು ಇವರು 3 ಜನನು ಎಷ್ಟು ದಿವಸ ತಂಗಿಸಿದ್ರಿ, ಹಾಲ್ಟ್ ಮಾಡಿಸಿದ್ದೀರಿ ಅನ್ನುವಂಥದ್ದು ನೀವು ಹೇಳ್ಬೇಕು. ಕೊಡಗಲ್ಲಿ ನಿಮ್ಮ ಪಕ್ಷದ ಕಾರ್ಯಕರ್ತರು ಮತ್ತೆ ಪಕ್ಷದ ಮುಖಂಡರುಗಳು, RSS ಮುಖಂಡರುಗಳು ಇವ್ರ ಜೊತೆ ಸಭೆ ಮಾಡಿದ್ದೀರಿ ಅನ್ನುವಂಥದ್ದು ಮಾಹಿತಿ ಇದೆ. ಅದು ಸತ್ಯನ, ನಿಜಾನ, ಇಲ್ವಾ? ಯಾಕೆಂದ್ರೆ ಎಲ್ಲ ಕಡೆನೂ ಒಂದಷ್ಟು CCTV ಫುಟೇಜ್ಗಳಿದಾವೆ. ನಾನು I am talking about only 4 months period ಅಲ್ಲಿ ಆಗಿರುವಂತ ಬೆಳವಣಿಗೆಗಳ ಬಗ್ಗೆ ಮಾತ್ರ ಮಾತಾಡ್ತಾರೆ. ಅಷ್ಟು ಮಾಹಿತಿಯನ್ನು ನೀವು ಜನಗಳಿಗೆ ಕೊಡಬೇಕು. ಈ ವ್ಯಕ್ತಿಗೆ ನಿಮ್ಮ ಫೋನ್ ಪೇ ಮೂಲಕ, ಗೂಗಲ್ ಪೇ ಮೂಲಕ ಒಂದಷ್ಟು ಹಣವನ್ನ ಕಳಿಸಿದ್ದೀರಿ ಎನ್ನುವಂಥದ್ದು ನಮಗಿರುವಂಥ ಮಾಹಿತಿ. ಅದು ಅವರ ಸಂಬಳ ಕೊಡ್ತಾ ಇದ್ರ, ಇಲ್ಲ ಏನಕ್ಕೆ ದುಡ್ಡನ್ನ ನೀವು ಅವರಿಗೆ ಕಳಿಸಿದ್ದೀರಿ ಅನ್ನುವಂಥದ್ದು ನಮಗೆ ಮಾಹಿತಿ ಬೇಕು. ಇಲ್ಲಿವರೆಗೆ ನಿಮ್ಮ ಹೇಳಿಕೆಯನ್ನೇ ಕೊಟ್ಟಿಲ್ಲ ನೀವು. pratap simha ನಿಮ್ಮ ಮೇಲೆ ಎಷ್ಟು ಆಪಾದನೆ ಇದ್ರು, ಇಡೀ ದೇಶದಲ್ಲಿ ನಿಮ್ಮ ಹೆಸರು ಪ್ರಚಲಿತ ಆಗಿದ್ರು, ನೀವು ಅಕ್ಯೂಸ್ಡ್ ಸ್ಥಾನದಲ್ಲಿದ್ರು, ಮಾತೆತ್ತಿರೆ ಸಣ್ಣ ಸಣ್ಣ ವಿಚಾರಗಳಿಗೆಲ್ಲ ಟ್ವೀಟ್ ಮೂಲಕ, ಫೇಸ್ಬುಕ್ ಲೈವ್ ಮೂಲಕ ಮಾಧ್ಯಮಗಳ ಮುಂದೆ ಬಂದು ಅಬ್ಬರಿಸ್ತಾ ಇದ್ರಿ, ಅರ್ಚ್ಕತಾ ಇದ್ರಿ. ಈ ವಿಚಾರಕ್ಕೆ ನಿಮ್ದು ಇನ್ವಾಲ್ವ್ಮೆಂಟ್ ಇದೆಯಾ ಇಲ್ವಾ, ಇವರೆಲ್ಲ ನಿಮಗೆ ಗೊತ್ತಿದ್ದಾರಾ ಇಲ್ವಾ ಅನ್ನುವಂಥದ್ದಕ್ಕೆ ನೀವು ಮಾಹಿತಿನೇ ಕೊಟ್ಟಿಲ್ವಲ್ಲ, ಇಂಥವ್ರಿಗೂ ಹೇಳಿಕೆಯನ್ನೇ ಕೊಡ್ಲಿಲ್ವಲ್ಲ, ನೀವು ರಿಯಾಕ್ಷನ್ನೇ ಮಾಡ್ಲಿಲ್ವಲ್ಲ, ಯಾಕೆ pratap simha? ಈ ಶರ್ಮಾ ಅನ್ನುವಂಥ ವ್ಯಕ್ತಿಗೆ ಒಂದಷ್ಟು ಕಡೆ ಪ್ರಮುಖವಾಗಿ ಯಾವ ವಿಚಾರಕ್ಕೆ ಅನ್ನುವಂಥದ್ದು ಅವ್ರ ಕಡೆಯಿಂದ ಬಾಯಿ ಬಿಡಿಸ್ಬೇಕಾಗುತ್ತೆ. ಟ್ರೈನಿಂಗ್ ಕೊಡುವಂಥ ಕೆಲಸವನ್ನು ಮಾಡಿಸಿದಿರಿ.
ರೇಡಿಯೋ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಗಳಲ್ಲಿ ಒಂದಷ್ಟು ಟ್ರೈನಿಂಗ್ ಕೊಡುವಂಥ ಕೆಲಸವನ್ನು ಮಾಡಿಸಿದ್ದೀರಿ ಅನ್ನುವಂಥದ್ದು ಒಂದಷ್ಟು ಮಾಹಿತಿ ನಮಗೆ. ಅದೆಲ್ಲ ನಾವು ಪ್ರೂಫ್ ಸಮೇತ ಕೊಡುವಂಥಕ್ಕಾಗಲ್ಲ, ಮಾಹಿತಿ ಇರುವಂಥದ್ದು ನಾವು ಕೇಳ್ತಾ ಇದ್ದೀವಿ. ಅದು ನಿಮ್ಮ ಗೊತ್ತಿರುವಂಥ ಟೆಕ್ನಿಕಲ್ ಎಕ್ಸ್ಪರ್ಟ್ಸ್ ಮೂಲಕ ಕೊಡಿಸಿರುವಂಥ ಮಾಹಿತಿ ಇದೆ ಅಂತ. ಇದ್ರ ಬಗ್ಗೆ ನಿಮ್ಮ ರಿಯಾಕ್ಷನ್ಸ್ ಏನು? ಇದಕ್ಕೆಲ್ಲ ಉತ್ತರವನ್ನು ಕೊಡಬೇಕು. ಜನಸಾಮಾನ್ಯರು ಬಯಸ್ತಾರೆ. ಇಡೀ ಸದನ, ಪಾರ್ಲಿಮೆಂಟು ದೇಶದ ಕಾನೂನು ರಚನೆ ಮಾಡುವಂಥ ಒಂದು ದೇಗುಲ, ದೇಗುಲವೇ ಸುರಕ್ಷಿತ ಇಲ್ಲ ಅಂದರೆ 4 ಲೇಯರ್ ಸೆಕ್ಯೂರಿಟಿ, 5 ಲೇಯರ್ ಸೆಕ್ಯೂರಿಟಿನ ಇಟ್ಕೊಂಡು ಅದು ಆ ಸೆಕ್ಯೂರಿಟಿನ ನಿರ್ವಹಿಸ್ತಾ ಇರುವಂಥವ್ರು ಯಾರೋ CRPF ಇದ್ದಾರೆ, ITBP ಇದ್ದಾರೆ, IB ಇದ್ದಾರೆ, SPG ಇದೆ, ಸೆಂಟ್ರಲ್ ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಫೋರ್ಸ್ ಇದೆ, ನ್ಯಾಷನಲ್ ಸೆಕ್ಯೂರಿಟಿ ಏಜೆನ್ಸಿ ಇದೆ, NSG ಇದೆ, ಡೆಲ್ಲಿ ಪೊಲೀಸ್ನವರಿದ್ದಾರೆ. Then ಪಾರ್ಲಿಮೆಂಟ್ಗೆ ಅಂತಲೇ ಸಪರೇಟ್ ಆಗಿ ಒಂದು ಪೊಲೀಸ್ ವ್ಯವಸ್ಥೆ ಇಟ್ಕೊಂಡಿದ್ದೀರಿ. ಇಷ್ಟು ವ್ಯವಸ್ಥೆ ಇದ್ರೂ ಕೂಡ ನೀವು ಅದೆಂಗೆ 4 ಜನ ಒಳಗಡೆ ಹೋಗ್ತಾರೆ? ಇವರು 6 ಜನ ಸಿಕ್ಕಿರೋರಲ್ಲಿ ಯಾರೂ ಇನ್ನೋಸೆನ್ಸ್ ಇಲ್ಲ. ಇದರ ಹಿನ್ನೆಲೆ ಬೇರೆ ಇದೆ. ಬಿಜೆಪಿಯವರ ಕೈವಾಡ ಇದೆ ಅನ್ನುವಂಥದ್ದು ನೇರವಾದ ನಮ್ಮ ಆಪಾದನೆ. ಜನರಲ್ ಎಲೆಕ್ಷನ್ಗೆ ನೆಕ್ಸ್ಟು ಒಂದು ದೊಡ್ಡ ಮಟ್ಟದ ಸಂಚನ್ನು ರೂಪಿಸಿದ್ರು, ಅದು ಬ್ಯಾಕ್ ಫೈರ್ ಆಗಿದೆ. ಬಿಜೆಪಿಯವರು ಬ್ಯಾಕ್ ಫೈರ್, ಅವರ ವ್ಯವಸ್ಥೆನೇ ಬೇರೆ ಇತ್ತು, ಟ್ರೈನಿಂಗ್ ಕೊಟ್ಟು ಕಲಿಸಿದ್ದೇ ಬೇರೆ ಇತ್ತು ಅನ್ನುವಂಥದ್ದು ಕಾಣಿಸ್ತಾ ಇದೆ. ಬಟ್ ಅದು ಬೇರೆ ರೀತಿ ಅವ್ರು ಬಿಹೇವ್ ಆಗಿದೆ. ಅವ್ರದ್ದು ಇವರು ಡೈರೆಕ್ಷನ್ಸ್ನೇ ಚೇಂಜ್ ಮಾಡ್ಕೊಂಡ್ಬಿಟ್ಟವ್ರು ಅವರು. ಅದೇನಾಯ್ತು ಅನ್ನುವಂಥದ್ದು ಬರಬೇಕು ಹೊರಗಡೆ. 100ಕ್ಕೂ 100ರಷ್ಟು ಹೇಳ್ತೀನಿ ನಾನು, ಇದೇನಾದ್ರೂ ನಿಜವಾದ ಸಂಗತಿ ಏನ್ ನಡೀತಾ ಇತ್ತು ಅವತ್ತು ಅನ್ನುವಂಥದ್ದು ಹೊರಗಡೆ ಬರಬೇಕು. ಅವ್ರ ಇಂಟೆನ್ಷನ್ ಏನಿತ್ತು ಹೊರಗಡೆ ಬರಬೇಕು ಅಂದ್ರೆ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ನೇತೃತ್ವದಲ್ಲಿ ತನಿಖೆ ಆದ್ರೆ ಮಾತ್ರ. ನೀವು ಯಾವ CBI ಕೊಟ್ಟರು ಇಲ್ಲ, IT ಕೊಟ್ಟರು ಇಲ್ಲ, BT ಕೊಟ್ಟರು ಇಲ್ಲ, NSG ಕೊಟ್ಟರು ಇಲ್ಲ, ಯಾರು ಕೊಟ್ಟರು ಸರ್ಕಾರದ ವಿರುದ್ಧ ಸರ್ಕಾರನೇ ಪಿತೂರಿ ನಡೆಸೋದ್ರಿಂದ ನಿಜ ಸಂಗತಿ ಯಾವ ಕಾರಣಕ್ಕೂ ಹೊರಗಡೆ ಬರಲ್ಲ. ನಾನು ಕೇಳ್ತಾ ಇರುವಂಥ ಪ್ರಶ್ನೆ ಇಷ್ಟು ಜನಸಾಮಾನ್ಯರಿಗೆ, ದಯಮಾಡಿ ಈ 6 ಜನದ ಪೈಕಿ ಯಾರಾದ್ರೂ ಒಬ್ಬ ಮುಸ್ಲಿಂ ಇದ್ದಿದ್ರೆ ನಿಮ್ಮ ರಿಯಾಕ್ಷನ್ ಹೆಂಗಿರ್ತಿತ್ತು? ಒಬ್ಬ ಕಾಂಗ್ರೆಸ್ MP ಇಲ್ಲ ಅಪೋಸಿಷನ್ ಪಾರ್ಟಿ MP ಲೆಟರ್ನ ಪಾಸ್ ಕೊಟ್ಟಿದ್ದಿದ್ರೆ ನಿಮ್ಮ ರಿಯಾಕ್ಷನ್ ಹೆಂಗಿರ್ತಿತ್ತು? ಇಡೀ ದೇಶವನ್ನೇ ಹತ್ತಿಸಿ ಬೆಂಕಿ ಹಚ್ಚಿಸ್ಬಿಟ್ಟು ಬಿಟ್ಬಿಡ್ತಿದ್ರಿ. ಅದು ನೆಕ್ಸ್ಟ್ ಪಾರ್ಲಿಮೆಂಟ್ವರೆಗೂ ಹರ್ಕೊಂಡು ಹರಿದು ಸುಟ್ಟು ಹೋಗ್ಬೇಕಾಗಿತ್ತು. ಅಂಥ ವ್ಯವಸ್ಥೆಯನ್ನು ನಿರ್ಮಾಣ ಮಾಡ್ತಿದ್ರಿ ನೀವು.